ನಮಸ್ಕಾರ ಎಲ್ಲರಿಗೂ, Ayush fashion worldಗೆ ಸ್ವಾಗತ. ನಾನು ನಿಮ್ಮ ಪೂರ್ವಿ ರುದ್ರೇಶ್. ಇವತ್ತಿನ ವಿಡಿಯೋನಲ್ಲಿ ಬಂದ್ಬಿಟ್ಟು ಏನು ತೋರಿಸ್ತಾ ಇದ್ದೀನಿ ಅಂದರೆ, ಕಸ್ಟಮರು ನನ್ನ ಜೊತೆ ಇನ್ನೂ ಎಷ್ಟು ಚೆನ್ನಾಗಿದ್ದಾರೆ ಅನ್ನೋದಕ್ಕೆ ಒಂದು ಉದಾಹರಣೆ. ಏನಪ್ಪ ಅಂತಂತಂದರೆ, ಊರಿಂದ ನನಗೆ ನಮ್ಮ ಆಂಟಿ ಆರ್ಡರ್ ತೊಗೊಂಡು ಕಳಿಸಿದ್ದಾರೆ ಸೀರೆ ಮತ್ತು ಜಿಗ್ಜಾಗು ಫಾಲ್ಸು, ಕುಚ್ಚು, ಬ್ಲೌಸು ಇದನ್ನು ಮಾಡಲಿಕ್ಕೆ. ನೋಡಿರಿ, ಈ ಸೀರೆಗೆ ಕುಚ್ಚುಗಳನ್ನ ಈ ಡಿಸೈನ್ ಮಾಡಿಬಿಟ್ಟಿದ್ದೀನಿ. ಕುಚ್ಚು ಡಿಸೈನ್ ಇದಾಗಿದೆ. ಹಾಗೆ ಇದನ್ನೆಲ್ಲ ಈಗ ಪಾರ್ಸಲ್ ಕಳಿಸ್ಬೇಕು ಬಸ್ಸಿಗೆ. ಸೊ ಈ ಬ್ಲೌಸ್ ಬಂದುಬಿಟ್ಟು back side round neck, front ಬಂದುಬಿಟ್ಟು ಸ್ಟಾರ್ ನೆಕ್ ಇಟ್ಟಿದ್ದೀನಿ. ಸೊ ಡೈಮಂಡ್ ನೆಕ್ ಅಂತ ಹೇಳ್ತೀವಲ್ಲ, ಅದನ್ನು ಇಟ್ಟಿದ್ದೀನಿ. ತೋರಿಸ್ಬಿಡ್ತೀನಿ ನೋಡಿ, ಡೈಮಂಡ್ ಶೇಪ್ ನೆಕ್ ಇಟ್ಟಿದ್ದೀನಿ ಈ ಬ್ಲೌಸದ್ದು, ಈ ಸೀರೆದು. ಮತ್ತು ಇನ್ನೊಂದು ಸೀರೆನೂ ಅಷ್ಟೇ, ಕುಚ್ಚು ಡಿಸೈನು, ಹಾಗೆ ಅದ್ರ ಬ್ಲೌಸ್ ಕೂಡ ಬಫ್ ಸ್ಲೀವು, ಗುಬಿ ತೋಳು ಅಂತ ಹೇಳಿ ಇವಾಗ ಬಂದಿದ್ದೀರ ಆ ಸ್ಲೀವು, ಹಾಗೆ ಬೋಟ್ ನೆಕ್, ಇದು boat neck blouse. So boat neck blouse front, actually front button ಇಟ್ಟಿರೋದು. ಬ್ಯಾಕ್ ಸೈಡ್ ಬಂದುಬಿಟ್ಟು ಆ್ಯಕ್ಚುಲಿ ಇದನ್ನೊಂದು ಕಾರ್ಡ್ಬೋರ್ಡಿಗೆ ಏನಾದರೂ ಹಾಕಿ ಇದು ವೇರ್ ಮಾಡಿದಾಗ ಮಾತ್ರ ಮಸ್ತ್ ಚೆನ್ನಾಗಿ ಕಾಣಿಸುತ್ತೆ ಶೇಪು. ಸೊ ಸಿಲ್ಕ್ ಆಗಿರೋದ್ರಿಂದ ಜಾಳ ಜಾಳ ಅನಿಸುತ್ತೆ. ಆ್ಯಕ್ಚುಲಿ ಇದಕ್ಕೆ ಕ್ಯಾನ್ವಾಸ್ ಕ್ಲಾತ್ ಬಂದಿದೆ, ಫ್ಯೂಸಿಂಗ್ ಶೀಟ್, ಅದನ್ನು ಹಾಕೋದ್ಬಿಟ್ರೆ ಸ್ಟಿಫಾಗಿ ಕೂರುತ್ತೆ. ಸೊ ಅದನ್ನು ಹಾಕೋರಿತೀವಿ ಅಂದರೆ ಬ್ಲೌಸ್ ಚಾರ್ಜು ಮಿನಿಮಮ್ 1000 ರೂಪಾಯಿನಾದರೂ ಮಾಡಬೇಕು, ಯಾಕಂದರೆ ಅದ್ರ ಮೀಟ್ರೇ ಬಂದುಬಿಟ್ಟು 300 ರುಪೀಸ್ ಇದೆ ಫ್ಯೂಸಿಂಗ್ ಶೀಟ್ಸು. ಸೊ ಹಾಗಾಗಿ ಇದಕ್ಕೆ ಇಲ್ಲಿ ಬಟನ್ ಹಾಕಿಲ್ಲ ನಾನು, ಡ್ಯಾಸಲ್ಸ್ ವಿತ್ ಲೇಸ್ ಹಾಕ್ಬಿಟ್ಟಿದ್ದೀನಿ. ಸೊ ಇದು ಡ್ಯಾಸಲ್ಸ್ ನೋಡ್ತಾ ಇರ್ಬೋದು, ತುಂಬ ಕ್ಯೂಟಾಗಿದೆ. ಸೊ ಸ್ಮಾಲ್ ಲೀಫ್ ಟೈಪ್ ಇದೆ. ಹಾಗೆ ಒಬ್ಬರು ಕಸ್ಟಮರ್ದ ಎರಡು ಸೀರೆ ಎರಡು ಬ್ಲೌಸ್ ಆದರೆ, ಇನ್ನೊಬ್ಬರು ಕಸ್ಟಮರ್ ಬಂದುಬಿಟ್ಟು ನಾರ್ಮಲ್ ರೌಂಡ್ ನೆಕ್, ಫ್ರಂಟ್ ಮಾತ್ರ ಸ್ಕ್ವೇರ್, ಇದು ಡೈಮಂಡ್ ನೆಕ್ ಇಟ್ಟೇ ಇರ್ತೀನಿ. ಇವಾಗೆಲ್ಲ ರೌಂಡ್ ನೆಕ್ಕು ಬಿಟ್ಬಿಟ್ಟಿದ್ದಾರೆ, ಸ್ಕ್ವೇರ್ ನೆಕ್ಕು ಇಲ್ಲ ಡೈಮಂಡ್ ನೆಕ್ಕು. ನನ್ನ ಕಸ್ಟಮರ್ದು ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಅಷ್ಟೇ, ಬೋಟ್ ನೆಕ್ಕಿಗೆ ಮಾತ್ರ ನಾನು ಇದು ಮಾಡೋದು. ನೋಡಿ, ಇದು diamond neck, back side same. So ಇದಿಷ್ಟನ್ನ ಇವಾಗ ನಾನು ಬಸ್ಸಲ್ಲಿ ಕಳಿಸ್ಕೊಡ್ತೀನಿ. ಬಸ್ಸಲ್ಲಿ ಪರಿಚಯ ಇರೋದ್ರಿಂದ ಡೈರೆಕ್ಟ್ ಬಸ್ಸಿಗೆ ಕೊಟ್ಟು ಕಳಿಸಿದ್ರೆ ಅವ್ರು ನೀಟಾಗಿ ತೊಗೊಂಡೋಗ್ಬಿಟ್ಟು ಅಲ್ಲಿ ಯಾರು ಕೇಳ್ತಾರೆ ಅವ್ರ ಕಡೆ ಕೊಡ್ತಾರೆ. ಗೊತ್ತಿರುತ್ತೆ ಯಾರು ಕೇಳ್ತಾರೆ, ಯಾವ ಊರಿಗೆ ಕಳಿಸ್ತೀವಿ ಅಂತ ಹೇಳಿ, ಹಾಗಾಗಿ ಅವ್ರು ಇಸ್ಕೊತಾರೆ. ಸೊ ಇವಾಗ ನಮ್ಮ ಪಯಣ ಬಸ್ ಸ್ಟ್ಯಾಂಡ್ ಕಡೆ. ನೋಡಿದ್ರಲ್ಲ, ಇವತ್ತಿನ ಈ ವಿಡಿಯೋ ಇಷ್ಟ ಆಗಿತ್ತು. ಸೊ ತುಂಬ ದೂರ ಆಗುತ್ತೆ ಗಾಡಿಯಲ್ಲಿ ತೊಗೊಂಡು ಗಾಡಿನಲ್ಲಿ ಹೋಗ್ಬಿಟ್ಟು ಕೊಟ್ಟು ಬರೋಣ ಅಂದರೆ ಪ್ರಾಬ್ಲಮ್ ಏನು ಅಂದರೆ ಚರಿತು ಮಲ್ಕೊಂಡ್ಬಿಡ್ತಾನೆ, ಅದೇ ಪ್ರಾಬ್ಲಮ್ ಅಷ್ಟೇ. ಅದಕ್ಕೋಸ್ಕರ ಹಾಗಲ್ಲ. ಹಾಗಾಗಿ ಇವಾಗ ಸದ್ಯದ ಮಟ್ಟಿಗೆ ನಾನು ಏನು ಮಾಡ್ತಿದ್ದೀನಿ ಅಂತಂತಂದರೆ, ಬಸ್ಸಿಗೆ ಹೋಗಿ ಬರ್ತೀನಿ, ಓಕೆ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ ಯಾರಿಗಾದ್ರೂ ಇಷ್ಟ ಆಗಿದ್ದಲ್ಲಿ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. ಮತ್ತೊಂದು ವೀಡಿಯೋ ನಾನು ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ನಮಸ್ಕಾರ.